Koppala ದ marakumbi ಗ್ರಾಮದಲ್ಲಿ ದಲಿತರ ಮೇಲೆ ದೌರ್ಜನ್ಯ ಪ್ರಕರಣ. 98 ಜನ ಸಜಾಬಂದಿಗಳ ಪೈಕಿ 97 ಜನರಿಗೆ ಹೈಕೋರ್ಟ್ ಜಾಮೀನು ಕೊಟ್ಟಿದೆ. ಜಾಮೀನು ಆದೇಶ ಬರ್ತಾ ಇದ್ದಂತೆ ಕುಟುಂಬಸ್ಥರಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ಹೈಕೋರ್ಟ್ ಜಾಮೀನು ಆದೇಶ ಸಂಭ್ರಮಿಸಿದ್ದಾರೆ ಸಜಾಬಂದಿಗಳ ಕುಟುಂಬಸ್ಥರು. TV5 ಜೊತೆಗೆ ಸಂತಸವನ್ನ ಹಂಚಿಕೊಂಡು ಕಣ್ಣೀರು ಹಾಕಿದ್ದಾರೆ ಕುಟುಂಬಸ್ಥರು. ಕೆಲವೇ ಕೆಲವು ಜನ ಮಾಡಿದ ತಪ್ಪಿಗೆ ಅಮಾಯಕರು ಬಲಿಯಾಗಿದ್ದಾರೆ. ನಮ್ಮ ಕುಟುಂಬದವರು ಸಹ ಅಮಾಯಕರಾಗಿದ್ರು ಅಂತ ಹೇಳ್ತಾ ಇದ್ದಾರೆ.
ಮೇಲೆ ದೌರ್ಜನ್ಯ ಅಂತ ಹೇಳ್ಕೊಂಡು Koppala ಜಿಲ್ಲೆಯ ಇನ್ನು ಗಂಗಾವತಿ ತಾಲೂಕಿನ marakumbi ಗ್ರಾಮದಲ್ಲಿ ನಡೆದಂಥ ಘಟನೆ ಬಹಳಷ್ಟು ಜನರ ಹೊತ್ತು ಏನಂದರೆ ಅಲ್ಲಿನ ಹೊತ್ತು ಸ್ವತಃ ಜಿಲ್ಲಾ ನ್ಯಾಯಾಲಯ ಅಪರಾಧಿಗಳು ಅಂತೇಳಿ ಅವರಿಗೆ ಜೀವಾವಧಿ ಶಿಕ್ಷೆ ನೀಡಿತ್ತು. ಇದರ ಬೆನ್ನಲ್ಲೇ ಹೊತ್ತು ಅಲ್ಲಿನ ಸರಿಸುಮಾರು ಏನು 98 ಜನರಿಗೆ ಹೊತ್ತು ಶಿಕ್ಷೆ ನೀಡಿತ್ತು. 99 ಜನರಿಗೆ, ಅದರಲ್ಲಿ ಒಬ್ಬರು ಕೂಡ ಏನಂದ್ರೆ ಮೃತಗೊಂಡಿದ್ರು. 98 ಜನರು ಕೂಡ ಜೈಲು ವಾಸಿಯಾಗಿದ್ದರು. ಸ್ವತಃ ಇದೀಗ ಇದನ್ನು ಪ್ರಶ್ನಿಸಿ ಇಲ್ಲಿನ ಏನು ಅವರ ಕುಟುಂಬಸ್ಥರು ಹೋಗಿ ಹೈಕೋರ್ಟ್ನ ಧಾರವಾಡ ಹೈಕೋರ್ಟ್ ಮೊರೆ ಹೋಗಿದ್ರು. ಮತ್ತು ಧಾರವಾಡ ಹೈಕೋರ್ಟ್ನಲ್ಲಿ ತೀರ್ಪು ಬಂದಿದ್ದು 98 ಜನರಿಗೆ ಇವತ್ತು ಬೇಲ್ ಸಿಕ್ಕಿರೋದು. ಅದಕ್ಕೆ A1 ಮಂಜುನಾಥನ್ ಹೊರತುಪಡಿಸಿ ಉಳಿದರೆಲ್ಲರಿಗೂ ಕೂಡ ಬೇಲ್ ಸಿಕ್ಕಿರುವಂಥದ್ದು. ಆ ಕಾರಣಕ್ಕಾಗಿ ಗ್ರಾಮದಲ್ಲಿ ಇವತ್ತು ಕುಟುಂಬಸ್ಥರಿನ ಅಪರಾಧಿ ಅಂತೇಳಿ ಹೋಗಿ ಜೈಲು ಪಾಲಾಗಿದ್ರು. ಅವರ ಕುಟುಂಬಸ್ಥರು ಇವತ್ತು ಸಂತೋಷ ಮನೆ ಮಾಡಿದೆ. ಸ್ವತಃ ಅವರ ಕುಟುಂಬಸ್ಥರಿದ್ದಾರೆ, ಅವ್ರು ಮಾತಾಡ್ಸ್ಕೊಂಡು ತಗೋಣ ಏನ್ ಹೇಳ್ತಾರೆ ಅಂತೇಳಿ. ಅಮ್ಮ, ಈಗ ತಾವು ಅಂದ್ರೆ ಎಲ್ಲರೂ ಕೂಡ ಅಪರಾಧಿಗಳಂತೇಳಿ ಅವ್ರಿಗೆ ಜೀವದ ಶಿಕ್ಷೆ ಅಂತೇಳಿ ಇಲ್ಲಿ ಜಿಲ್ಲಾ ನ್ಯಾಯಾಲಯ ಒಂದು ತೀರ್ಪು ನೀಡಿತ್ತು. ಇದರ ಬೆನ್ನಲ್ಲಿ ನೀವು ತುಂಬಾ ಆತಂಕ ಆಗಿತ್ತು. ಇದೀಗ ಹೈಕೋರ್ಟ್ ಮೊರೆ ಹೋಗಿದ್ರಿ, ಹೈಕೋರ್ಟಲ್ಲಿ ಒಂದು ಇದಾಗಿದೆ, ಏನ್ ಹೇಳ್ತೀರಿ ಬಗ್ಗೆ?
ನ್ಯಾಯ ಬರ್ತದೆ. ಹೈಕೋರ್ಟಿಂದ ಭಾಳ ನಮಗೆ ನ್ಯಾಯಬದ್ಧವಾದ ತೀರ್ಪು ಸಿಕ್ಕೈತೆ ಸರ್. ಇವಾಗ ಭಾಳ ಖುಷಿಯಾಗೈತೆ ಎಲ್ಲರಿಗೂ. ಯಾ ದೀಪಾವಳಿ ಹಬ್ಬ ಅನ್ನೋಕ್ಕೇನು ಸರ್, ನಮಗೆ ಒಟ್ಟು ದೀಪಾವಳಿ ದೀಪ ಹಚ್ಬೇಕಾ ಬೇಡ ದೇವರಿಗೆ ಅನ್ನಂಗೆ ನೋವಾಗ್ಬಿಟ್ಟಿತ್ತು ಸರ್ ನಮಗೆ. ಅದು ಇವಾಗ ನಮಗೆ ನ್ಯಾಯಬದ್ಧವಾಗಿ ತೀರ್ಪು ಸಿಕ್ಕಿದ್ದಕ್ಕೆ ಭಾಳ ಖುಷಿ ಆಗೈತೆ ಸರ್. ಇವಾಗ ನಿರಪರಾಧಿಗಳಿಗೆಲ್ಲ ಅಪರಾಧಿಗಳಂತಂದು ಭಾಳ ಅನ್ಯಾಯ ಆಗ್ಬಿಟ್ಟಿತ್ತು ಸರ್ ನಮಗೆ. Koppala ಸುಪ್ರೀಂ ಕೋರ್ಟಿಂದ ಭಾಳ ನಮಗೆ ನೋವಾಗ್ಬಿಟ್ಟಿತ್ತು ಸರ್. ಅವ್ರು ನ್ಯಾಯಬದ್ಧವಾಗಿ ತಿಳುವಳಿಕೆಯಿಂದ ಸ್ವಲ್ಪ ತೀರ್ಪು ಕೊಟ್ಟಿದ್ರೆ ಭಾಳ ಖುಷಿ ಆಗ್ತಿತ್ತು ಸರ್. ಹೈಕೋರ್ಟ್ವರೆಗೂ ಹೋಗೋಕ್ಕೇನು ಇದ್ದಿಲ್ಲ. ಅಲ್ಲಿವರೆ ಹೈಕೋರ್ಟಿಗೆ ಹೋದ್ರೂ ನಮಗೆ ಇವಾಗ ನ್ಯಾಯ ಸಿಕ್ತಲ್ಲ, ಅದಕ್ಕೆ ಭಾಳ ಖುಷಿ ಆಗೈತೆ ಸರ್.
ಅಲ್ಲ, ಈಗ ಡಿಸ್ಟ್ರಿಕ್ಟ್ ಕೋರ್ಟ್ ತೀರ್ಪು ನೀಡಿತ್ತು, ಇವರೆಲ್ಲ ಅಪರಾಧಿಗಳು, ಜೈಲು ಶಿಕ್ಷೆ ಆಗಲೇಬೇಕು, ಜೀವಾವಧಿ ಶಿಕ್ಷೆ ಅಂತ ಹೇಳಿದ್ರು. ಅಂತ ಸಂದರ್ಭದಲ್ಲಿ ಎಷ್ಟು ನೋವಾಗಿತ್ತು? ಅದಾದ್ಮೇಲೆ ನೀವು ಯಾವ ರೀತಿ ಈಗ ಹೈಕೋರ್ಟ್ ಹೋಗ್ಬೇಕಂತ ಹೇಳಿ ಇದು ಮಾಡ್ಕೊಂಡ್ರಮ್ಮ?
ಇಲ್ಲ ಸರ್, ಮತ್ತು ನ್ಯಾಯ ಈಗೆಲ್ಲ ಎಲ್ಲ ನಿಂತ್ಬಿಟ್ಟೈತೆ ಸರ್. ಒಬ್ಬೊಬ್ರ ಮನ್ಯಾಗ 5 ಜನ, 3, 2 ಎಲ್ಲರೂ ಹೋದ್ಮೇಲೆ ಮತ್ತೇನಂತ ನಾವು ಜೀವನ ಮಾಡ್ಬೇಕು ಸರ್. ಅದಕ್ಕೆ ಇದು ಹೈಕೋರ್ಟಿವರೆಗೂ ಹೋದ್ರೂ ಪರವಾಗಿಲ್ಲ, ಎಲ್ಲಿಗೆ ಹೋದ್ರೂ ಪರವಾಗಿಲ್ಲ, ನಮ್ಗೆ ನ್ಯಾಯ ಸಿಗೋವರೆಗೂ ನಾವು ಇದು ಮಾಡ್ಬೇಕು. ನಾವು ಅವ್ರನ್ನ ಬಿಟ್ಟು ನಾವು ಇಲ್ಲಿ ಏನಂತ ಜೀವನ ಮಾಡ್ಬೇಕು ಸರ್? ನೆಲ್ಲು ಮತ್ತು ಗದ್ದೆ ಪದ್ದೆ ಹಚ್ಚಿರ್ತಾರೆ, ಹೊಲ ಫಲ ಮಾಡೋರು ಸರ್. ಇಲ್ಲೆಲ್ಲ ಎಜುಕೇಟೆಡ್ ಜಾಸ್ತಿ ಇಲ್ಲ ಇಲ್ಲಿ. ಅನ್ಎಜುಕೇಟೆಡ್ ಬರೋ ಹೊಲದ ಮೇಲೆ ಡಿಪೆಂಡ್ ಆಗಿರೋರು, ಮತ್ತು ಗಂಡು ಮಕ್ಳ ಮೇಲೆ ಡಿಪೆಂಡ್ ಆಗಿರೋರು. ಹೊರಗೆ ಹೋಗ್ಲಾರ್ದವ್ರು ಎಷ್ಟೋ ಜನ ಭಾಳ ನೊಂದ್ಕೊಂಬಿಟ್ಟಿದೀವಿ ಸರ್ ನಾವು. ಮತ್ತು ಮಕ್ಕಳು ಮರಿ ಅವು ಮಕ್ಳು ನೋಡಿದ್ರೂ ಸಂಕಟ, ಎಲ್ಲಿ ಹೋದ್ರು ಸಂಕಟ, ಎಲ್ಲಿ ನೋಡಿದ್ರು ಸಂಕಟ, ಸ್ಮಶಾನ ಆಗೋಗಿತ್ತು ಸರ್ ಊರೆಲ್ಲ. ಇವಾಗ ನಮಗೆ ಹೈಕೋರ್ಟಿಂದ ಭಾಳ ನ್ಯಾಯ ಸಿಕ್ಕಿದ್ದಕ್ಕೆ ಭಾಳ ಖುಷಿ ಆಗೈತೆ ಸರ್. ಅವ್ರು ಭಾಳ ತಿಳುವಳಿಕೆಯಿಂದ ನಮಗೆ ಬೇಲ್ ಸಿಕ್ಕೈತೆ ಸರ್. ಅದನ್ನ ಇನ್ಮೇಲೆ ಆದ್ರೂ ಸ್ವಲ್ಪ ನಮ್ಮೂರು ಸ್ವಲ್ಪ ತಿಳ್ಕೊಂಡು ಅನ್ಯೋನ್ಯತೆಯಿಂದ ಹೋಗ್ಬೇಕಂತ ನಮ್ಗೆ ಆಸೆ ಸರ್. ಅವ್ರು ಈ ಥರ ಎಲ್ಲ ಮಾಡ್ತಾರಂತ ಭಾಳ ಬೇಜಾರಾಗ್ಬಿಟ್ಟಿತ್ತು ಸರ್. ಎಲ್ಲರೂ ಸಂತೋಷವಾಗಿರ್ಬೇಕಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಸರ್ ಎಲ್ಲರೂ.
ಅದೇ ರೀತಿಯಾಗಿ ಇನ್ನೊಬ್ರು ಇದ್ದಾರೆ, ಅವರು ಗ್ರಾಮಸ್ಥರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅಜ್ಜಾರ, ಈಗ ನಿಮ್ಮ ಮನೇಲಿ ಕೂಡ ನಿಮ್ಮ ಊರಲ್ಲಿ ಕೂಡ ಹೋಗಿದ್ರು, ಏನು ಹೇಳ್ತೀರಿ ಈ ಬಗ್ಗೆ? ತಾವೇನು ಹೇಳ್ತೀರಿ? ಇವತ್ತು ಜಾಮೀನು ಸಿಕ್ಕಿದೆ, ಏನು ಹೇಳ್ತೀರಿ?
ನಾವು ನೋಡಿರಿ, ಇಡೀ ಗೌರ್ಮೆಂಟಿಗೆ ಊರನ್ನೋರು ಎಲ್ಲ ಹಿರಿಯರಿಗೆ ಇನ್ನು ಮ್ಯಾಲೆ ಇದ್ರ ಮ್ಯಾಲೆ ಆಗಬಾರ್ದು, ದೇವ್ರ ಮ್ಯಾಗ ಭಾರ ಹಾಕಿ ಎಲ್ಲರೂ ಒಂದಾಗಿ ಹೋಗ್ಬೇಕಂತೇಳಿ ನಮ್ಮ ಆಸೆ. ಸಿಕ್ಕಿದ್ಕೆ ಇಡೀ ಊರಿಗೆ ಇವತ್ತು ನಾಳೆಗೆ ಬೇಸ್ತಾರ ಶುಕ್ರವಾರ ದಿವ್ಸ ಹಬ್ಬ ಐತಿ, ಗೌರಮ್ಮನ ಹಬ್ಬ ಐತೆ. ಅವತ್ತು ವಿಜೃಂಭಣೆಯಿಂದ ದಿಗೇರ್ತ ಅಂತ ಹೇಳ್ತೀನಿ ಎಲ್ಲರಿಗೆ ಅಷ್ಟೇ.
ಅಲ್ಲ, 101 ಜನ ಆರೋಪಿಗಳ ಅಪರಾಧಿಗಳಂತೇಳಿ ಜೈಲು ಶಿಕ್ಷೆ ಮಾಡಿದ್ರು. ಅದರ ಜೊತೆಗೆ ಅವ್ರಿಗೆ ಏನಾದರೂ ಜೀವದ ಶಿಕ್ಷೆ ಮಾಡಿದಾಗ ಎಷ್ಟು ನೋವಾಗಿತ್ತು ನಿಮಗೆ?
ನೋವಲ್ರಿ, ಒಬ್ಬರು ಏನು ಯಾವ ಜಾತಿ ಮಂದಿ ಆದ್ರೂ ಬೆಳತನ ನಿದ್ದೆ ಮಾಡಿಲ್ಲ, ಹಂಗೆ ಸುಮ್ಮನೆ ಅಳದ ಅಳದ ಕರೆದು ಕರೆದು ಆಗಿತ್ತು ರೀ. ಆದ್ರೆ ಈಗ ಏನಿಲ್ಲ, ಅವ್ರು ಅಳುವು ನಿಲ್ಲಿಸ್ಯಾರ ಅಷ್ಟೇ. ನಾವು ಅವರಿಗೆಲ್ಲ ವಂದನೆ ಮಾಡ್ತೇವೆ.
ಅಲ್ಲ, ಈಗ ನ್ಯಾಯಾಲಯದ ಒಂದು ಆದೇಶ ಬಂತು, ಎಲ್ಲರೂ ಜಾಮೀನು ಕೊಡಬೇಕು ಇವ್ರಿಗೆ ಅಂತ. ಅವಾಗ ಎಷ್ಟು ಖುಷಿ ಆಯಿತು ಅಂತ ನಿಮಗೆ?
ಖುಷಿ ಆಗೈತೆ ರೀ. ಇವತ್ತು ನಿನ್ನೆಲ್ಲಿದ್ದ ಖುಷಿ ಆಗೈತೆ. ನಾವು ಕೇಳ್ದಲ್ಲಿದ್ದ ನಿನ್ನೆ ಹೋಗಿದ್ದೀವಿ ನಾವು ಅಲ್ಲಿಗೆ, ಅಲ್ಲಿ ಹೋದಲ್ಲಿದ್ದ ನಮ್ಗೆ ಖುಷಿ ಆಗೈತೆ. ಈಗ ಊರಾಗ ಬಂದ್ವಿ, ನಾಳೆಗೆ ಏನೈತಲ್ಲ ಎಲ್ಲ ಏನು ಇದ್ದಿದ್ದು ಬಗೆಹರಿಸ್ತೀವಿ ಅಂತೇಳಿ ಒಪ್ಪಿಗೆ ಕೊಟ್ಕೊಂಡು ಊರಾಗ ಬಂದೀವಿ ನೋಡಿರಿ ಅಷ್ಟೇ. ತಾತ ಮಾತಾಡಪ್ಪ.
ಇವಿಷ್ಟು ಏನಂದ್ರೆ ಗ್ರಾಮಸ್ಥರು ಮತ್ತು ಏನೇ ಆಗಲಿ ಇವತ್ತು ಹೈಕೋರ್ಟ್ ಒಂದು ಆದೇಶ, ಜಾಮೀನು ಆದೇಶ ನಮಗೆಲ್ಲ ಖುಷಿ ತಂದಿದೆ. ಯಾಕಂತಂದ್ರೆ ನ್ಯಾಯಾಲಯದ ಪರವಾಗಿ ನಾವೆಲ್ಲ ಇದ್ವಿ. ಆದರೂ ಕೂಡ ಕೆಲವೊಂದಿಷ್ಟು ಜನರು ಮಾತ್ರ ತಪ್ಪು ಮಾಡಿದ್ರು. ಆದರೆ ಊರಿನವರು ಯಾರೋ 101 ಜನರು ಕೂಡ ತಪ್ಪು ಮಾಡಿದ್ರು. ಕೆಲವು ಅದರಲ್ಲಿ ಬೆರಳೆಣಿಕೆ ಮಾತ್ರ ಜನರು ತಪ್ಪು ಮಾಡಿದ್ರು. ಆ ಕಾರಣಕ್ಕಾಗಿ ಹೈಕೋರ್ಟ್ ಮೊರೆಗಿದ್ದು ಮತ್ತು ಹೈಕೋರ್ಟಲ್ಲಿ ಕೂಡ ನಮಗೆ ನ್ಯಾಯ ಸಿಕ್ಕಿದೆ. ಖಂಡಿತವಾಗ್ಲೂ ಕೂಡ ನಾವೆಲ್ಲರೂ ಅನ್ಯೋನ್ಯತವಾಗಿ ಇರ್ತೀವಿ. ಈ ಕೇಸಲ್ಲಿ ಕೂಡ ನಾವು ಗೆದ್ದು ಬರ್ತೀವಿ ಅಂತೇಳಿ ಇಲ್ಲಿನ ಏನು ಜೈಲು ಶಿಕ್ಷೆ ಆಗಿರುವಂಥ ಏನು ಆರೋಪಿಗಳಿದೆ, ಆರೋಪಿಗಳ ಪರವಾಗಿ ಕುಟುಂಬಸ್ಥರು ಹೇಳಿರುವಂಥ ಮಾತಾಡಿರುತ್ತೆ. ಕ್ಯಾಮ್ರಾ ಪರ್ಸನ್ ಅಂಜನಪ್ಪ ಜೊತೆ ನಾಗರಾಜ, TV5 Koppal.